ನಮಸ್ಕಾರ ಮರ್ರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಸುಜಾತ ಮಲ್ನಾಡು. ನಾನಿವತ್ತು ಬೆಳಗತ್ತೆ ಎದ್ದು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ಕೊಂಡು ಸ್ವಲ್ಪ ಗಿಡ ಎಲ್ಲ ನಡುಕಿತ್ತಂತೇಳಿ ಎಲ್ಲ ಗಿಡ ತೆಗ್ದು ತಯಾರು ಮಾಡ್ಕೊಂಡೆ. ಈ ಮಳೆಗಾಲದಲ್ಲಿ ಗಿಡ ನೆಟ್ಟರೆ ಬೇಗ ಬರುತ್ತೆ ಮತ್ತು ಚೆನ್ನಾಗೂ ಕೂಡ ಬರುತ್ತೆ. ಅದಕ್ಕೆ ಗಿಡ ಗಿಡ ಎಲ್ಲ ಸಪ್ರೇಟ್ ಮಾಡ್ಕೊಂಡು ಪಾಟೆಲ್ಲ ಹುಡುಕಿ ಪಾಟ್ಗೆಲ್ಲ ಗಿಡ ನೆಟ್ಬಿಟ್ಟು ಆಮೇಲೆ ಮಧ್ಯಾಹ್ನಕ್ಕೊಂದು ಸೊಪ್ಪು ಸಾರು ಮಾಡ್ಕೊಂಡೆ. ಇವತ್ತು ರುಬ್ಬು ಗಿಬ್ಬಿ ಅಂತ ಹಾಕಲ್ಲ, ಹಸಿಮೆಣ್ಸಿನ್ಕಾಯಿ, ನೀರುಳ್ಳಿ, ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಆಮೇಲೆ ಒಂದು ಒಗ್ಗರಣೆ ಹಾಕ್ಕೊಂಡೆ. ತುಂಬ ಸಿಂಪಲ್ಲಾಗಿರೋದೊಂದು ಸಾರು ರೆಡಿ ಆಯ್ತು ಮಾರ್ರೆ. ಆಮೇಲೆ ಅಮ್ಮ ಎಂಥದ್ದು ಪಾರ್ಸೆಲ್ ಕಳಿಸಿದ್ರಂತ, ಎಂತೆಂತ ಕಳ್ಸಾರ ಅಂತೇಳಿ ನೋಡೋಣ ಅಂತ ಬಂದೆ. ನೋಡಿಲ್ಲಿ ನುಗ್ಗೆ ಸೊಪ್ಪು ಕಳ್ಸಾರ. ನುಗ್ಗೆ ಸೊಪ್ಪಂತೂ ನಮ್ಮ ಮನೇಲಿ ಭಾರಿ ಆಗುತ್ತೆ ಮಾರ್ರೆ. ಎಲ್ಲರ ಮನೇಲೂ ನುಗ್ಗೆ ಸೊಪ್ಪಿನ ಗಿಡ ಇದ್ದರೆ ನಮ್ಮ ಮನೇಲಿ ದೊಡ್ಡ ಮರನೇ ಆಗಿದೆ. ಹೆಚ್ಚು ಕಮ್ಮಿ ತೆಂಗಿನ ಮರಕ್ಕೆ ಮುಟ್ಟುತ್ತೇನೆ, ಅಷ್ಟು ದೊಡ್ಡ ಮರ ಆಗಿಬಿಟ್ಟಿದೆ. ಆಮೇಲೆ ಮತ್ತೊಂದು ಚೀಲದಲ್ಲಿ ನೋಡ್ತೀನಿ ಉರ್ಗನ್ ಸೊಪ್ಪು ಕೊಟ್ಟು ಕಳ್ಸಾರೆ. ನಿಮಗಿದು ಉರ್ಗನ್ ಸೊಪ್ಪು ಗೊತ್ತಿರ್ಬೋದಲ್ಲ, ಬ್ರಾಹ್ಮಿ ಸೊಪ್ಪು ಅಂತೀವಲ್ಲ ಅದೇನೇ ಇದು. ಇದರಲ್ಲಿ ನಮ್ಮ ಕಡೆ ಚಟ್ನಿ ತಂಬುಳಿ ಎಲ್ಲ ಮಾಡ್ಕೋತೀವಿ ಮಾರ್ರೆ, ಭಾರಿ ಲಾಯ್ಕಾಗುತ್ತೆ. ನಿಮಗೆಲ್ಲಾದರೂ ಈ ಉರ್ಗನ್ ಸೊಪ್ಪು ಸಿಕ್ಕಿದ್ರೆ ಚಟ್ನಿ ಗಿಟ್ನಿ ಮಾಡ್ಕೊಳ್ಳೈತೆ, ಭಾರಿ ಚೆನ್ನಾಗಿರುತ್ತೆ. ಆಮೇಲೆ ನೋಡ್ತೀನಿ ಮತ್ತೊಂದು ಕವರಲ್ಲಿ ಅಮ್ಮ ಚಟ್ಟೆ ಸೊಪ್ಪು ಕಳಿಸಿದ್ರು. ಈ ಚಟ್ಟೆ ಸೊಪ್ಪು ಈ ಮಳೆಗಾಲದಲ್ಲಂತೂ ಎಲ್ಲ ಕಡೆ ಬೆಳೆಯುತ್ತೆ, ಭಾರಿ ರುಚಿ ಇರುತ್ತೆ. ಇದರಲ್ಲೂ ಅಷ್ಟೇ ಪಲ್ಯ ಮಾಡ್ಕೋಬೋದು ಮತ್ತು ಪತ್ರೊಡೆ ಮಾಡ್ಕೋಬೋದು, ಭಾರಿ ಚೆನ್ನಾಗಿರುತ್ತೆ. ಹಾಗೆಯೇ ನಮ್ಮ ಕಡೆ ಇದು ಜೀರಿಗೆ ಮೆಣಸು ಜಾಸ್ತಿ ಬೆಳೆಯುತ್ತೆ. ಇದನ್ನು ಗಾಂಧಾರಿ ಮೆಣಸು ಅಂತಲೂ ಕೂಡ ಕರೀತಾರೆ. ಪಲ್ಯಕ್ಕೆ ಹಸಿಮೆಣಸಿನ್ಕಾಯಿ ಬದಲು ಅದನ್ನೇ ಬಳಸ್ತೀವಿ ನಮ್ಮ ಕಡೆ. ಹಾಗೆಯೇ ಅಮ್ಮ ಬಾಳೆಕಾಯಿ ಕೊಟ್ಟು ಕಳಿಸಿದ್ರು ನೋಡಿ, ನಮ್ಮ ತೋಟದಲ್ಲಿ ಬೆಳೆದಿರುವಂಥದ್ದು. ನಮ್ಮ ಕಡೆ ಭಾರಿ ಬಾಳೆಕಾಯಿ ಬೆಳೆಯುತ್ತೆ ಮಾರ್ರೆ, ಎಲ್ಲರ ತೋಟದಲ್ಲೂ ಬಾಳೆಕಾಯಿ ಬಾಳೆಹಣ್ಣು. ನಮ್ಮ ಕಡೆ ಅಂತೂ ಇದೆಲ್ಲ ಫ್ರೀ ಸಿಗುತ್ತೆ ನೋಡಿ. ನಾವು ಪೇಟೆಯಲ್ಲಿ ಒಂದು ಬಾಳೆಹಣ್ಣಿಗೆ 5-6 ರೂಪಾಯಿ ಕೊಡ್ತೀವಿ, ಆದರೆ ನಮ್ಮೂರಲ್ಲಿ ಎಲ್ಲೋದ್ರೂ ನಿಮಗೆ ಫ್ರೀನೇ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ನೋಡ್ತೀನಿ ನಮ್ಮಮ್ಮ ನೆಲಬಸಲೆನೂ ಕೊಟ್ಟು ಕಳ್ಸ್ಯಾರೆ. ಇದರಲ್ಲೂ ಅಷ್ಟೇ ಪಲ್ಯ ಮಾಡ್ಬೋದು, ಸ್ವಲ್ಪ ಬೇಳೆ ಹಾಕಿ ಸಾರು ಮಾಡಿದರೆ ಭಾರಿ ಲಾಯ್ಕಾಗುತ್ತೆ. ಕೆಲವರಿಗೆ ಗೊತ್ತಿರ್ಬೋದು ಈ ನೆಲಬಸಲೆ, ಕೆಲವರಿಗೆ ಗೊತ್ತಿರಲ್ಲ. ಸಾಮಾನ್ಯವಾಗಿ ಬಳ್ಳಿ ಬಸಲೆನೇ ಜಾಸ್ತಿ ಬಳಸ್ತೀವಲ್ಲ, ಹಾಗಾಗಿ ಕೆಲವರಿಗೆ ಗೊತ್ತಿರಲ್ಲ. ಮತ್ತೊಂದು ತೊಟ್ಟೆ ತೆಗೆದು ನೋಡ್ತೀನಿ, ಅದರಲ್ಲೂ ಅಷ್ಟೇ ಮಾರ್ರೆ ಬಾಳೆಕಾಯಿ ಅಮ್ಮ ಊರಿಗೆ ಹಂಚ್ಬೋದು ಅಷ್ಟೆಲ್ಲ ಬಾಳೆಕಾಯಿ ಕೊಟ್ಟು ಕಳಿಸಿದ್ರು. ಇಷ್ಟೆಲ್ಲ ತೆಗ್ದಾದ ಮೇಲೆ ಚೀಲದಲ್ಲಿ ಇನ್ನೂ ಎಂಥದ್ದು ಇದೆ ಅಂತ ತೆಗ್ದು ನೋಡಿದೆ. ನೋಡೋಷ್ಟೊತ್ತಿಗೆ ತೆಂಗಿನಕಾಯಿ ಇತ್ತು. ನಮ್ಮನೇಲಿ ತೆಂಗಿನ ಮರ ಇರೋದ್ರಿಂದ ತೆಂಗಿನಕಾಯಿನೂ ಫ್ರೀ ಸಿಗುತ್ತೆ. ಹಾಗಾಗಿ ಅಮ್ಮ ಸುಮಾರು ಕೊಟ್ಟು ಕಳಿಸಿದ್ರು, ಅದನ್ನೆಲ್ಲ ತೆಗೆದಿಟ್ಕೊಂಡೆ. ಇನ್ನೂ ಕಡೆದಾಗಿ ನೋಡೋಣ ಏನೋ ಒಂದು ಚೀಲದಲ್ಲಿ ಇದೆಯಲ್ಲ ಅಂತ ಅನ್ನೋಷ್ಟರಲ್ಲಿ ನೋಡಿದ್ರೆ ಇದು ಮರ್ರೆ ಕೆಸಿನ ಸೊಪ್ಪು. ಈ ಮಳೆಗಾಲದಲ್ಲಂತೂ ಇಡೀ ತೋಟದಲ್ಲಿ ಎಲ್ಲರ ಮನೆಯಲ್ಲೂ ಕೆಸಿನ ಸೊಪ್ಪು ಇದ್ದೇ ಇರುತ್ತೆ. ಇದರಲ್ಲಿ ಪತ್ರೊಡೆ ಮಾಡಿ ತಿಂದರೆ ಭಾರಿ ಒಳ್ಳೆಯದು. ಅದರಲ್ಲೂ ನಮ್ಮ ಕಡೆ ಒಂದು ಪದ್ಧತಿ ಇದೆ, ಆಷಾಢ ಮಾಸದಲ್ಲಿ ಪತ್ರೊಡೆ ಮಾಡಿ ತಿನ್ನಬೇಕು ಅನ್ನೋವಂಥದ್ದು. ಹಾಗಾಗಿ ನಮ್ಮೂರಲ್ಲಿ ಈ ಸಮಯದಲ್ಲಿ ಪತ್ರೊಡೆ ಮಾಡೇ ಮಾಡ್ತೀವಿ. ಕೆಸಿನ ಸೊಪ್ಪಿನ ಪಲ್ಯ, ಸಾರು, ಗೊಜ್ಜು ಎಲ್ಲನೂ ಮಾಡ್ತೀವಿ. ಆಮೇಲೆ ಇದನ್ನೆಲ್ಲ ನೋಡಿದಾಗ ನಂಗೆ ಅನಿಸಿದೆ ಅಂತ ಗೊತ್ತಾ, ನಮ್ಮಮ್ಮ ತೋಟದಲ್ಲಿರೋ ಸೊಪ್ಪು ಸದೆ ಎಲ್ಲ ನನಗೆ ಕೊಟ್ಟು ಕಳ್ಸಲ್ಲೇನೋ ಅಂತ. ಆದರೂ ಇಷ್ಟೆಲ್ಲ ಕೊಟ್ಟು ಕಳ್ಸಲ್ಲ ಅಂತ ಮನಸ್ಸಲ್ಲಿ ಖುಷಿನೂ ಕೂಡ ಆಯಿತು ಮಾರ್ರೆ. ಹಾಗೆ ಇದನ್ನೆಲ್ಲ ತೆಗೆದಿಟ್ಬಿಟ್ಟು ನಾನೊಂದು ಸ್ವಲ್ಪ ಕಡುಬಿಗೆ ಅಕ್ಕಿ ನೆನೆಸಿಟ್ಟಿದ್ದೆ. ಹಾಗೆ ಸ್ವಲ್ಪ ಹಲಸಿನ ಸೊಳೆ ಎಲ್ಲ ಬಿಡಿಸ್ಕೊಂಡು ಈಗ ಕಡುಬು ಮಾಡಬೇಕು ಮಾರ್ರೆ. ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಹೊತ್ತು ಹೋಗಿದ್ದೆ ಗೊತ್ತಾಗಲ್ಲ. ಹಾಗಾದರೆ ಈ ವಿಡಿಯೋ ಇಷ್ಟ ಆಯ್ತಲ್ಲೇನ್ರಿ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಹೋಗಿ ಬರಲಾ? ನಮಸ್ಕಾರ. ಎಲ್ರಿಗೂ ಶುಭವಾಗಲಿ. ಹೋಗಿ ಬರಲಾ?